ಈ ಆಧುನಿಕ ಪ್ರಪಂಚದಲ್ಲಿ ನಾವು ವಾಸಿಸುತ್ತಿರುವ ಈ ಭೂಮಿಯ ಮೇಲೆ ಹಲವಾರು ಅಭಿವೃದ್ಧಿ ಸಂಘಗಳು, ಸಹಕಾರಿ ಸಂಘಗಳು, ಸ್ಕೌಟ್ಸ್ ಮತ್ತು ಗೈಡ್ಸ್ ಸಂಘ ಸಂಸ್ಥೆಗಳು, ಸಂಘಟನೆಗಳು, ಸಮುದಾಯ ಸಂಘಟನೆಗಳು, ಸರ್ಕಾರ ಸಂಘಟನೆಗಳು, ಸರ್ಕಾರೇತರ ಸಂಘಟನೆಗಳು ಕಾರ್ಯನಿರ್ವಹಿಸುತ್ತಿವೆಯೋ ಹಾಗೆ ನಮ್ಮ asiantreepeoplesfoundation ಸಂಸ್ಥೆಯು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಂಸ್ಕೃತಿಕವಾಗಿ, ಕ್ರೀಡಾತ್ಮಕವಾಗಿ, ಕಲೆ, ಸಂಗೀತ, ಸಾಹಿತ್ಯ, ರೂಢಿ ಪದ್ಧತಿ, ಆಚರಣೆಗಳು, ವಿವಾಹ ಆಚರಣೆಗಳು, ಪಾರಂಪರಿಕವಾಗಿ ನಡೆದುಕೊಂಡು ಬಂದ ಹಬ್ಬ ವ್ರತಗಳು, ಲಿಂಗ ತಾರತಮ್ಯ, ವರ್ಣ ತಾರತಮ್ಯ, ಯುವಕ ಯುವತಿಯರು, ಕೃಷಿ, ನೆಲ ಜಲ, ಬೆಟ್ಟ ಗುಡ್ಡ, ನಾಡು ನುಡಿ, ಕಾಡು ಪ್ರಾಣಿ ಪಕ್ಷಿಗಳು, ಜಲಚರಗಳು, ಧರ್ಮ ಗ್ರಂಥಗಳು, ಗುಡಿ ಚರ್ಚು ಮಸೀದಿಗಳು, ಜಾತಿ ಧರ್ಮ, ಕೋಮುಗಲಭೆ, ಶಾಲಾ ಕಾಲೇಜು, ಜ್ಞಾನಪೀಠ ಪುರಸ್ಕೃತರು, ಹೋರಾಟಗಾರರು, ವೃದ್ಧರು, ಮಕ್ಕಳು, ಅಂಗವಿಕಲರು, ನಿರುದ್ಯೋಗಿಗಳು, ಭಿಕ್ಷಾಟನೆ, ವಸತಿಹೀನತೆ, ಬಡತನ, ದಾರಿದ್ರ್ಯ, ಮೌಢ್ಯತೆ, ಅಪರಾಧ, ಬಾಲಪರಾಧ, ಮಹಿಳೆಯರ ಮೇಲಿನ ದೌರ್ಜನ್ಯ, ಲೈಂಗಿಕ ದೌರ್ಜನ್ಯ, ಜಾತಿ ನಿಂದನೆ, ಪೋಕ್ಸೋ, ಚೈಲ್ಡ್ ಲೇಬರ್, ಕ್ರೌರ್ಯ, ಮತಾಂತರ, ಇನ್ನು ಹಲವಾರು ರೀತಿಯ ಕಾನೂನಾತ್ಮಕವಾಗಿ ಸಮಾಜದ ಎಲ್ಲ ಜನತೆಗೂ ನ್ಯಾಯ ಸಮಾನತೆಯನ್ನು ದೊರಕಿಸಿಕೊಡುವ ನಿಟ್ಟಿನಲ್ಲಿ ನಮ್ಮ asiantreepeoplesfoundation ಸಂಸ್ಥೆಯು ಸದಾ ನೆರಳಾಗಿ ನಿಮ್ಮೊಂದಿಗೆ ಹೆಜ್ಜೆ ಇಡುತ್ತದೆ ಎಂದು ಭರವಸೆಯನ್ನು ನೀಡುತ್ತದೆ.